Hi, hello ಎಲ್ರಿಗೂ, welcome back to my Radhakrishna channel. ಇಷ್ಟು ದಿನದಿಂದ ಎದುರು ನೋಡ್ತಾ ಇರುವಂಥ ದಿನ ಈಗ ಬಂದಿದೆ ನೋಡ್ರಿ. ನಮ್ಮ ಸ್ಕೂಲ್ ಹತ್ರ ನಡೆದೀನಿ. ಇವಳು ನನ್ನ ಬೆಸ್ಟ್ ಫ್ರೆಂಡ್ ಅಂಡ್ ಬೆಸ್ಟಿ ರೇಷ್ಮಾ ಅಂತ. ಹಾಯ್ ಮಾಡ್ರಿ ರೇಷ್ಮಾ.
ಹಾಯ್, ಎಲ್ರಿಗೂ ನಮಸ್ತೆ.
ನನ್ನ ಸ್ಕೂಲ್ ಪ್ರೋಗ್ರಾಮನ್ನು ನಿಮ್ಗೆಲ್ಲರಿಗೆ ಇಂಟ್ರೊಡ್ಯೂಸ್ ಮಾಡ್ಕೊಂಡು ಕೊಡ್ತೀನಿ ಬರ್ರಿ. ನನ್ನ ಗುರುವೃಂದ ಮತ್ತು ನನ್ನ ಎಲ್ಲ ಸ್ನೇಹಿತರನ್ನು ನಿಮಗೆ ಪರಿಚಯ ಮಾಡಿಸ್ತೀನಿ. ಸ್ಕೂಲ್ ನಡೆದೀವಿ ಇವತ್ತು, ಭಾಳ ಲೇಟ್ ಆಗ್ಯದ ಈಗ. ಬರ್ರಿ ನೋಡ್ರಿ ಸ್ಕೂಲ್ ಹೆಂಗದ.
ಸ್ಕೂಲ್ ಕಡೆ ಬಂದೆ ನೋಡ್ರಿ. ಸ್ಕೂಲ್ ವರಾಂಡದಲ್ಲಿ ಸ್ಕೂಲ್ ಮುಂದೆ ಬಹಳ ದೊಡ್ಡ ಗ್ರೌಂಡ್ ಇದೆ. ಆ ಗ್ರೌಂಡ್ನಲ್ಲಿ ಈ ಥರ ಸ್ಟೇಜ್ ರೆಡಿ ಮಾಡಲಾಯಿತು ನಮ್ಮ ಗುರುಗಳಿಗೆ ಗ್ರ್ಯಾಂಡ್ welcome ಮಾಡ್ಬೇಕಂತ ಹೇಳಿ.
ಇವರೆಲ್ಲ ನನ್ನ ಫ್ರೆಂಡ್. ಹಾಯ್ ಮಾಡ್ರಿ ಇಲ್ಲೆಲ್ಲ ಜರ ಹಾಯ್ ಮಾಡ್ರಿ. ಸುರೇಖ, ಎಲ್ಲರೂ ಹಾಯ್ ಮಾಡ್ರಿ ಕೈಲ.
ಅಲ್ಲಿ ಯಾರು ಬಿಲೆ?
ವಿಡಿಯೋ ಕಾಲ್ ಇಲ್ಲ, ವಿಡಿಯೋ ಮಾಡ್ತೀನಿ.
ಬಸ್ ಸ್ಟ್ಯಾಂಡಿಂದ ಸ್ಕೂಲ್ ಗ್ರೌಂಡ್ವರೆಗೂ ನಮ್ಮ ಗುರುಗಳಿಗೆ ಬ್ಯಾಂಡ್ ಹಚ್ಚಿ ಅವರನ್ನು ಅದ್ಧೂರಿಯಾಗಿ ಕರ್ಕೊಂಡು ಬರಲಾಯಿತು. ನಮ್ಮ ಹುಡುಗರು ಖುಷಿಯಿಂದ ಡ್ಯಾನ್ಸ್ ಮಾಡ್ತಿದ್ದಾರೆ ಎಲ್ಲರೂ. ಕೊನೆಗೂ ನಮ್ಮ ಶಿಕ್ಷಕ ವೃಂದದವರನ್ನ ಬಸ್ ಸ್ಟ್ಯಾಂಡಿಂದ ಸ್ಕೂಲ್ ಗ್ರೌಂಡ್ವರೆಗೂ 15 ವರ್ಷ ನಂತರ ಕರ್ಕೊಂಡು ಬರ್ಲಾಯ್ತು ನೋಡ್ರಿ. ಭಾಳ ಗ್ರ್ಯಾಂಡ್ಲಿಂದ ಮೆರವಣಿಗೆ ಮೂಲಕ ಕರ್ಕೊಂಡು ಬರ್ಲಾಯ್ತು.
ಎಲ್ಲ ಆತ್ಮೀಯರಿಗೂ ಹೃದಯಪೂರ್ವಕ ಆಹ್ವಾನವನ್ನು ಕೋರುತ್ತೇವೆ.
ಅದು ಯೂಟ್ಯೂಬ್ ಲೈವ್ ಅದ ರೀ. ನಾ ಹೇಳ್ತಾ ಒಂದು ಹಾಕ್ಸಂತ.
ನಮ್ಮೆಲ್ಲ ಶಿಕ್ಷಕ ವೃಂದದವರನ್ನು ಸ್ವಾಗತ ಮಾಡಿ ಅವರನ್ನೆಲ್ಲ ಚೇರ್ ಹಾಕಿ ಕೂಡಿಸಲಾಯಿತು. ಆಮೇಲೆ ಒಬ್ಬೊಬ್ಬರನ್ನಾಗಿ ಸ್ಟೇಜ್ ಮೇಲೆ ಆಹ್ವಾನ ಮಾಡಲಾಯಿತು. ಮೊದಲನೇದಾಗಿ ರಮಾದೇವಿ ಮೇಡಮ್, ಸಮಾಜ ಶಿಕ್ಷಕಿ.
ಅವರಿಗೂ ಸಹ ವೇದಿಕೆಗೆ ಬರಮಾಡಿಕೊಳ್ಳುತ್ತೇವೆ. ಅವರು ಬರುವಾಗ ಫ್ಲವರ್ ಕೊಡುವುದರ ಮೂಲಕವಾಗಿ ಅವರನ್ನ ವೇದಿಕೆಗೆ ಆಹ್ವಾನ ಮಾಡಿಕೊಳ್ಳೋಣ. ಎಲ್ಲರೂ ಜೋರಾಗಿ ಚಪ್ಪಾಳೆ ಮೂಲಕವಾಗಿ ಅವರಿಗೆ ವೇದಿಕೆಗೆ ಬರಮಾಡಿಕೊಳ್ಳುತ್ತೇನೆ. ಮೈಕ್ ಸಿಸ್ಟಮ್ ಬ್ರದರ್, ಸ್ವಲ್ಪ ಸಣ್ಣದಾಗಿ ಸಾಂಗ್ ಹಾಕಿ.
ದೈಹಿಕ ಶಿಕ್ಷಣ ಲಕ್ಷ್ಮಿ ಮೇಡಮ್.
ವೇದಿಕೆಗೆ ಫ್ಲವರ್ ಅನ್ನು ಕೊಟ್ಟು ಮೇಡಮ್ಗೆ ಪ್ರೀತಿಯಿಂದ welcome ಮಾಡಿಕೊಳ್ಳೋಣ.
ಉರ್ದು ಮಾಧ್ಯಮದಿಂದ ರೆಹಮಾನ್ ಸರ್.
ಕೊಡುವುದರ ಮೂಲಕವಾಗಿ ವೇದಿಕೆಗೆ ಬರಮಾಡಿಕೊಳ್ಳೋಣ. ಉರ್ದು ಮಾಧ್ಯಮ
ಉರ್ದು ಮಾಧ್ಯಮ ಖಾದ್ರಿ ಸರ್.
ಮೂಲಕವಾಗಿ ಅವರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ. ಎಲ್ಲರೂ ಜೋರಾದ ಚಪ್ಪಾಳೆ ಮೂಲಕವಾಗಿ ಸರ್ ನಾವು ವೇದಿಕೆಗೆ ಬರಮಾಡಿಕೊಳ್ಳೋಣ. ಶಿಕ್ಷಕರಾಗಿರುತ್ತಾರೆ.
ನಮ್ಮೆಲ್ಲರ ಅಚ್ಚುಮೆಚ್ಚಿನ ಇಂಗ್ಲಿಷ್ ಶಿಕ್ಷಕರು ಸಿದ್ದನಗೌಡ ಸರ್.
ಬೋಧಿಸಿದಂತಹ ನಮ್ಮ ಶಿಕ್ಷಕರಿಗೆ ಭರ್ಜರಿಯಾಗಿ ವೇದಿಕೆಯ ಆಹ್ವಾನವನ್ನು ಕೋರುತ್ತೇವೆ.
ಸಮಾಜ ವಿಜ್ಞಾನ ಶಿಕ್ಷಕರು ಸಂಜುಕುಮಾರ್ ಸರ್.
ಬೋಧಿಸುತ್ತಿದ್ದಾರೆ, ಸಮಾಜದ ಜ್ಞಾನವನ್ನು ತಿಳಿಸಿಕೊಟ್ಟಿದ್ದಾರೆ, ಅನೇಕ ವಿಧವಾದ ಜೀವನದಲ್ಲಿ ಮೌಲ್ಯಗಳನ್ನು ತಿಳಿಸಿಕೊಟ್ಟಿದ್ದಾರೆ. ಸರ್ ಅವರಿಗೆ ಹೃದಯಪೂರ್ವಕವಾಗಿ ಆಹ್ವಾನವನ್ನು ಕೋರುತ್ತೇವೆ.
ಎಲ್ಲ ಶಿಕ್ಷಕರನ್ನು ಸ್ಟೇಜ್ ಮೇಲೆ ಆಹ್ವಾನ ಮಾಡಿಕೊಂಡ ನಂತರ ಪ್ರಾರ್ಥನಾ ಗೀತೆ.
ಎಲ್ಲರೂ ಕೈ ಮುಗಿದು ಗುರುಗಳಿಗೆ ನಮನಗಳನ್ನು ತಿಳಿಸೋಣ. ಅಕ್ಷರ ಕಲಿಸಿದ ಗುರುವೇ ನಿಮಗೆ ಸಾವಿರ ಸಾವಿರ ವಂದನೆ. ಅಕ್ಷರ ಕಲಿಸಿದ ಗುರುವೇ ನಿಮಗೆ ಸಾವಿರ ಸಾವಿರ ವಂದನೆ. ಬದುಕನ್ನು ರೂಪಿಸಿ ಹರಸಿರುವ ನಿಮಗೆ ವಂದನೆ. ಬದುಕನ್ನು ರೂಪಿಸಿ ಹರಸಿರುವ ನಿಮಗೆ ವಂದನೆ. ಗುರುವೇ ನಿಮಗೆ ವಂದನೆ. ಗುರುವೇ ನಿಮಗೆ ವಂದನೆ.
ಪ್ರಾರ್ಥನಾ ಗೀತೆ ನಂತರ ಸಿದ್ದನಗೌಡ ಸರ್ ಇಂಗ್ಲಿಷ್ ಶಿಕ್ಷಕರನ್ನು ಸನ್ಮಾನ ಮಾಡಲಾಯಿತು.
1, 2, 3, clap. ಜೋರಾಗಿ ಬರಬೇಕು ಚಪ್ಪಾಳೆ ಸಿದ್ದನಗೌಡ ಸರ್ ಅವರು ಶ್ರೀಮತಿ ಅವರಿಗೆ.
ಚಪ್ಪಾಳೆ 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 ಚಪ್ಪಾಳೆ.
ಧನ್ಯವಾದಗಳು ಸಿದ್ದನಗೌಡ ಸರ್ ಹಾಗೂ ಅವರ ಶ್ರೀಮತಿ.
ಸಂತೋಷ್ ಚೀಲಾ ಇಂಗ್ಲಿಷ್ ಶಿಕ್ಷಕರು, ಇವರನ್ನು ಸಹ ಸನ್ಮಾನ ಮಾಡಲಾಯಿತು.
ಹುಡುಗಿಯರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. ಹುಡುಗರು ಹಾಗೂ ಹುಡುಗಿಯರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. ಸಂತೋಷ ವ್ಯಕ್ತಿತ್ವ ಹೇಗಪ್ಪ ಅಂತಂದ್ರೆ, ಹೆಸರಿಗೆ ತಕ್ಕಂತಾರೆ ಇರ್ತಾರೆ, ಆಲ್ವೇಸ್ ಹ್ಯಾಪಿ ಸ್ಮೈಲಿಂಗ್ ಪರ್ಸನ್. ಸಿಕ್ಕಾಗೆಲ್ಲ ತೆಗೆದುಕೊಳ್ತಾರೆ ಸ್ಟೂಡೆಂಟ್ಸ್ ಜೊತೆ ಸೆಲ್ಫಿ. ನಾವು ಮಾಡಿದ ತಪ್ಪುಗಳಿಗೆ ಮಾಡುತ್ತಿದ್ದರು ಮಾಫಿ. ಇವರೇ ನಮ್ಮ ಜೊತೆಗಿದ್ದರೆ ನಮ್ಮ ಮನಸ್ಸಿಗೆ ತಿಂದಂತೆ ಆಗ್ತಿತ್ತು ಬರ್ಫಿ. ಇವರೇ ನಮ್ಮ ಪಾಲಿನ ಒಂದು ದೊಡ್ಡ ಟ್ರೋಫಿ. ಧನ್ಯವಾದಗಳು ಶ್ರೀ ಸಂತೋಷ್ ಸರ್ ಹಾಗೂ ಅವರ ಧರ್ಮಪತ್ನಿಯವರಿಗೆ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ. ಜೋರಾಗಿ ಚಪ್ಪಾಳೆ ಬರಬೇಕಾಗಿ ವಿನಂತಿ.